ಸಕ್ಸಸ್ ಅಂತಂದ್ರೆ ಇನ್ನೊಂದೇನಾಗಿದೆ ನಮ್ಮಲ್ಲಿ, ಸಕ್ಸಸ್ ಅಂದಿದ ತಕ್ಷಣ, ಆಸ್ I told you, ಇವಾಗ ಹೆಣ್ಣು ಮಕ್ಕಳಿಗೆ
ಹ್ಮ್.
It's always about yeah N ಈ ಫಿಲ್ಮ್ ಇಂಡಸ್ಟ್ರಿಲಿ ನಾನು ಹೇಳ್ತಾ ಇರೋದು, ಎಂಥ ದೊಡ್ಡ ಸೂಪರ್ ಸ್ಟಾರ್ ಜೊತೆಗೆ ನೀನು ಆ್ಯಕ್ಟ್ ಮಾಡಿದ್ದಿ, that is your success.
hmm.
They always associate with super stars.
Super stars, <laughs> male oriented again.
So ನೀನು ಎಂತೆಂಥ ಸೂಪರ್ ಸ್ಟಾರ್ ಜೊತೆಗೆ ಆ್ಯಕ್ಟ್ ಮಾಡಿದ್ಯಾ, ಅದ್ರ ಪ್ರಕಾರ ನಿನ್ನ ಸಕ್ಸಸ್ನ is equal to ಮಾಡ್ತಾರೆ.
ಹ್ಮ್. ಹೇಗಿತ್ತು ಆ ಫಿಲ್ಮ್ ಇಂಡಸ್ಟ್ರಿನಲ್ಲಿ ನಿಮ್ಮ journey, especially as a married woman?
ಹಾ hmm
ನಿಮ್ಮ ಎಕ್ಸ್ಪೀರಿಯನ್ಸ್, ಮದುವೆ ಆಗಿರೋ ಒಬ್ಳು ಹೆಣ್ಮಕ್ಳು ಹೆಣ್ಮಗುವಾಗಿ ನಿಮ್ಮ ಎಕ್ಸ್ಪೀರಿಯನ್ಸ್ ಅದ್ರ ಬಗ್ಗೆ.
ಹ್ಮ್ ಆ, ಏನಂತಂದ್ರೆ ಮೊದಲನೇದಾಗಿ ಈ ಒಂದು ಪುಸ್ತಕ ನಾನು ಬರೀಲಿಕ್ಕೆ ಮೇಜರ್ ಕಾರಣಗಳು ಕೆಲವಿದೆ.
ಹ್ಮ್. ಹ್ಮ್.
ಆ, ಒಂದೊಂದಾಗಿ ಹೇಳೋದಾದ್ರೆ,
ಹ್ಮ್.
ಅಫ್ಕೋರ್ಸ್ ತುಂಬ ಇನ್ ಇಂಟರ್ವ್ಯೂಗಳಲ್ಲಿ ನಾನು ಇದನ್ನು ಮೆನ್ಷನ್ ಮಾಡಿದ್ದೀನಿ ಮತ್ತು ಅದನ್ನು ಮೆನ್ಷನ್ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹ್ಮ್.
ಏನಂತಂದರೆ, ಮದುವೆ ಆದ ನಂತರ ಇದೆಯಲ್ಲ, ನಮ್ಮ ಸಿನಿಮಾ ರಂಗದಲ್ಲಿ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ, ಪರ್ಫಾರ್ಮಿಂಗ್ ಆರ್ಟ್ಸ್, ಅದರಲ್ಲೂ ಫಿಲಿಮ್ ಇಂಡಸ್ಟ್ರಿನಲ್ಲಿ as a lead protagonist, heroine ಆಗಿ ಯಾರು ತಮ್ಮ ಪ್ರೊಫೆಷನ್ನ, ಕರಿಯರ್ನ ಶುರು ಮಾಡಬೇಕು ಅಂತಂದರೆ ಇವತ್ತಿಗೂ ಸಹ ಅದು ಕ್ವೈಟ್ ಇಂಪಾಸಿಬಲ್ ಥರ.
ಹ್ಮ್. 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 ಹ್ಮ್.
ಆ, ಅದು ಯಾಕೆನ್ನೋದು, when I started ಅಲ್ಲ,
ಹ್ಮ್.
ಅವಾಗ ಆ ಒಂದು ಯಾ ಏಜ್, ಯಂಗ್ ಏಜ್ ಇರಬಹುದು, ಅಥವಾ ಆ ಒಂದು ಮ್, ಏನಂತಾರೆ, ಹುಚ್ಚು ಹಠ, ಆ ಒಂದು ಕಿಚ್ಚು, ಆ ಆ ಟೈಮಲ್ಲಿ ನುಗ್ಗುಬಿಟ್ಟೆ, ಅರ್ಥ ಆಯ್ತಾ?
ಹ್ಮ್. ಹಾ.
ಸೊ ನುಗ್ಗಿ ಹೇಗೆಲ್ಲ ನಾನು ನನ್ನ ಪ್ರಯತ್ನ ಪಟ್ಟೆ ಅಥವಾ ಏನೇನೆಲ್ಲ ಚಾಲೆಂಜಸ್ ಫೇಸ್ ಮಾಡಿದೆ, ಎಷ್ಟೆಲ್ಲ ಮಾತುಗಳು ಕೇಳಿದೆ, ನನ್ನ ಸುತ್ತಲಿನ ಪರಿಸರದಲ್ಲಿ, ಆ, ಅದು ಸೊಸೈಟಿನಲ್ಲಿ, ಸಮಾಜದಲ್ಲಿ ಎಲ್ಲರೂ ಜನರಲ್ ಯಾರ್ಯಾರೋ ಪರಿಚಯ ಇಲ್ದಿರೋ ಸ್ಟ್ರೇಂಜರ್ಸ್ನ ಮೀಟ್ ಮಾಡ್ದಾಗಿರಬಹುದು, ಅಥವಾ ನನಗೆ ಪರಿಚಯ ಇರೋರೇ ಇರಬಹುದು, ನೆಂಟರಿಷ್ಟರು ಇರಬಹುದು, ಸ್ನೇಹಿತರಿರ್ಬೋದು, ಹುಟ್ಟಿದಾಗಿಂದ ನನ್ನನ್ನು ನೋಡಿದವ್ರು ಇರಬಹುದು, ಯಾರೇ ಆದರೂ ಸಹ ಈ ಒಂದು ವಿಷಯನ ನಾನು ಆ, ಹೇಳಿದಾಗ, ಈ ಥರ ಸಿನಿಮಾ ರಂಗಕ್ಕೆ ನನಗೆ ಇಂಟ್ರೆಸ್ಟ್ ಇದೆ ಅಥವಾ ನನಗೆ ಅದೇ ನನ್ನ ಗುರಿ, ನನ್ನ ಪ್ಯಾಷನ್ ಅದು ಅಂತ ಏನಾದ್ರು ಅದ್ರ ಬಗ್ಗೆ ಮಾತನಾಡಿದಾಗ ಪ್ರತಿ ಕ ಪ್ರತಿ ಬಾರಿ ಆ ಒಂದು ಪ್ರತಿಕ್ರಿಯೆ ತುಂಬ ನಕಾರಾತ್ಮಕವಾಗೇ ಇರ್ತಿತ್ತು.
ಹ್ಮ್. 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 ಹ್ಮ್.
ಯಾರಿಗೂ ಅದು ಸಾಧ್ಯ ಇದೆ ಅಂತ ಅಥವಾ ಮಾಡು, ಹೌದಲ್ಲ, ಪ್ರಯತ್ನ ಪಡು ಅಂತ ಒಂದು ಪಾಸಿಟಿವ್ ರಿಯಾಕ್ಷನು ಇಲ್ಲ.
ಹ್ಮ್.
ಆ ನನ್ನ ತಾಯಿ, ನನ್ನ ಗಂಡ ಬಿಟ್ರೆ ನ ಪಾಪ ಇವಾಗ ನೋಡಿ, ನನ್ನ ತಂದೆ ಅಂತ ನಾನು ಯಾಕೆ ಸೇರಿಸ್ಕೊಳ್ಳಿಲ್ಲ ಅಂತ ಹೇಳ ಹೇಳಿದ್ರೆ ಎಲ್ಲ ಕಡೆಗೂ ಎಲ್ಲ ಬಾರಿಗೂ ಅಪ್ಪನಿಗೆ ಏನಾಗ್ತಿತ್ತು, ನಾನು ಬೆಳೆದ್ರೆ ಒಳ್ಳೇದೆ, ಖುಷಿನೇ, ಅಫ್ಕೋರ್ಸ್ ಅವ್ರ ಆಶೀರ್ವಾದ ಎಂದೆಂದಿಗೂ ಇದ್ದೇ ಇದೆ.
ಹ್ಮ್. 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 ಹ್ಮ್.
ಆದ್ರೆ ಅವ್ರಿಗೆ ಕನ್ಸರ್ನ್, ಭಯ. ಯಾಕೆಂತಂದ್ರೆ ಕೆಟ್ಟ ಗಲೀಜ್ ಪ್ರಪಂಚಕ್ಕೆ ಅವರು already he has faced it, he has seen the world.
hmm. Yeah.
ಅವ್ರಿಗೆ ಗೊತ್ತು ಹೇ ಎಷ್ಟು ಆ, ಪ್ರಪಂಚ ಎಷ್ಟು ಕೆಟ್ಟದಾಗಿದೆ ಅನ್ನೋದು ಗೊತ್ತು ಅವರಿಗೆ.
ಹ್ಮ್.
ಸೊ ಅವರಿಗೆ ಹೆಣ್ಣು ಮಗು, ಮಗಳು, ಯಾಕಮ್ಮ ಬೇಡ ಅನ್ನೋ ಥರ, I mean ಬೇಡ ಬೇಡ ಅವ್ರಿಗೆ, he was trying to protect me, ಬೇಡ ಅನ್ನೋದು ಅನ್ನೋ ಆ ಒಂದು ರೀತಿಯಿಂದ ಅವರು ಎನ್ಕರೇಜ್ ಮಾಡಲಿಲ್ಲ.
ಹ್ಮ್. ಹ್ಮ್. Okay.
And that's what I realise later. ಅದು ಗೊತ್ತಾಗಿದ್ದು ಲೇಟರ್.
ಹ್ಮ್.
ಬಟ್ ಆ ಏಜಲ್ಲಿ, ಆ ಯಂಗ್ ಏಜಲ್ಲಿ ಲೈಕ್ ನನಗೆ ಸಪೋರ್ಟ್ ಅಂತ ಸಿಕ್ಕಿದ್ದು ಅಥವಾ ಮಾಡು ಅಂತ ಮುನ್ನುಗ್ಗು ನಿನಗೆ ಆಗತ್ತೆ ಅಂತ ಹೇಳಿದ್ದು ಇವರಿಬ್ಬರೇ.
ಹ್ಮ್.
ಬೇರೆ ಎಲ್ಲರೂ ಕೂಡ ಸುಮ್ಮನೆ ಎದುರಿಗಿಂದ ಬೇಕಾದ್ರೆ ತಲೆಯಲ್ಲಿ ಆಡಿಸಿದ್ರು ಹಿಂದೆ ಹೋಗಿ ಮಾತಾಡ್ಕೊಂಡವ್ರೆ, ನೋಡು ಅವಳಿಗೆ ಇದೆಂಥ ಸಿನಿಮಾ ಹೀರೋಯಿನ್ ಆಗ ಹುಚ್ಚು, ಅಥವಾ ಗ್ಲಾಮರ್ ಹಿಂದೆ ಹೋಗ್ತದಾಳೇನೋ, ಯಾಕೆ ದುಡ್ಡು ಹುಚ್ಚ, ಯಾಕೆ ಗಂಡನ್ ಬಿಟ್ಬಿಡ್ತಾಳಂತ, ಸಂಸಾರ ಬೇಡವಂತ ಅವಳಿಗೆ, ಏ ಏನಕ್ಕಿದು ಬೇಡದರ ಹುಚ್ಚು, ಬೇಡಪ್ಪ ನಮ್ಮಂಥವ್ರಿಗೆಲ್ಲ ಅಲ್ವಾ, ಏನೋ ನೆಮ್ಮದಿ ಆರಾಮಾಗಿ ಸೀರಿಯಲ್ ಗಿರಿಯಲ್ ಮಾಡ್ಕೊಂಡಿರ್ಬೋದಾಗಿತ್ತಲ್ಲ, ಅವಳಿಗೇನೋ ಕೆಲಸ ಸಿಕ್ಕಿತ್ತಲ್ಲ, ಮದುವೆ ಆಗಿದ ತಕ್ಷಣ ಯಾಕಪ್ಪ ಈ ಶೋಕಿ, you know this is the kind of attitude people had.
ಹ್ಮ್. <chuckles> ಇ- ಹ್ಮ್. ಹ್ಮ್. Hmm.
But ನನ್ನ ಮನಸ್ಸಿನಲ್ಲಿ ಏನಿತ್ತು, ನನ್ನ ಉದ್ದೇಶ ಏನಿತ್ತು, ಸಿನಿಮಾ ರಂಗಕ್ಕೆ ಪ್ರವೇಶ ನೀಡಬೇಕು ಅಂದಾಗ ಉದ್ದೇಶ ಏನಿತ್ತು, ಯಾಕೆ ಬೇಕಿತ್ತು?
ಹ್ಮ್. ಹ್ಮ್.
ಸೊ ಅದು ಯಾರಿಗೂ ನಾನು ಹೇಳಿದಾಗ ಆಬ್ವಿಯಸ್ಲಿ ಅದು ನೋಡಿಲ್ವಲ್ಲ, ಅದನ್ನ ಯಾರು ಮಾಡಿದ್ ನೋಡಿಲ್ಲ, ಅದು ಆಗಿಲ್ಲ.
ಹೌದು. ಫಸ್ಟ್ ಟೈಮ್ ಒಬ್ರು ಏನೋ ಮಾಡಕ್ ಹೊರಟಿದ್ದಾರೆ.
ಯಾ ಏನೋ ಹೊರಟಾಗ ಅದು it looks very ಒಂಥರ ನಾರ್ಮಲ್ ಅಲ್ಲ ಅದು.
ಹ್ಮ್, ಹೌದು.
ಸೊ ಹಾಗಾಗಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಅಥವಾ ಒಂಥರ ಅವರಿಗೆ ಒಂಥರ ನಾರ್ಮಲ್ ಫ್ಲೋನಲ್ಲಿರೋದು ಅಥವಾ ಕಂಫರ್ಟ್ ಝೋನಲ್ಲಿರೋದನ್ನ ನಾವು ಅಕ್ಸೆಪ್ಟ್ ಮಾಡ್ಕೋತಾರೆ ನಮ್ಮ ಸುತ್ತ ಇರೋರು.
ಹ್ಮ್. ಹಾ. ಆಕ್ಸ್ ಹ್ಮ್.
ಬಟ್ ಅದನ್ನ ಮೀರಿ ಯಾರು ಏನಾರು ಮಾಡ್ಲಿಕ್ಕೆ ಹೋಗ್ತಿದ್ದಾರೆ, ಏನಾರೋ ಸಮಥಿಂಗ್ ನ್ಯೂ ಅಂತಂದಾಗ they feel uncomfortable for their mind, for their attitude, they don't want it.
yeah. hmm.
So ಹಾಗಾಗಿ ಆ ಒಂದು ಸಿಚುವೇಶನಲ್ಲಿ ಇದ್ದಾಗ ಹೇಗೆಲ್ಲ ನಾನು ಹೊಡೆದಾಡ್ಬೇಕಾಯ್ತು ಅನ್ನೋದ್ರ ಬಗ್ಗೆ ಲೇಟರ್ ಆನ್ ನಾನು ಯೋಚನೆ ಮಾಡಿದಾಗ, ಅಂತಂದ್ರೆ ಒಂದು ಆಲ್ಮೋಸ್ಟ್ ಎರಡು ದಶಕ ಆಯ್ತು, ಈಗಲೂ ಸಹ ಪರಿಸ್ಥಿತಿ ಹಾಗೆ ಇದೆ, ಏನೂ ಬದಲಾವಣೆಗಳಿಲ್ಲ.
ಹ್ಮ್. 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 <chuckles>
ಹೇ ಯಾವ ಮಟ್ಟಕ್ಕೆ ಅಂತಂದ್ರೆ ಇವಾಗ ನನ್ನ ಏಜೇ ಇರಬಹುದು ಎಷ್ಟೋ ಸಿನಿಮಾ ಹೀರೋಯಿನ್ಗಳು, if they are single
ಹ್ಮ್. ಹ್ಮ್.
ಅಥವಾ ಮಗು ಇಲ್ಲದಿದ್ರೆ, ಇನ್ನೊಂದು ಸ್ಟೆಪ್ ಹೋಗಿ ಮದುವೆ ಆಗಿದ್ದು ಅಕಸ್ಮಾತ್ ಮಗು ಇಲ್ಲದೆ ಇದ್ರೆ, ಸೊ ಅವರಿಗೆ ಸಿಗೋ ಒಂದು ಫಸ್ಟ್ ಪ್ರಿಫರೆನ್ಸ್ ಏನಿದೆ ನಮಗೆ ಸಿಗಲ್ಲ.
ಹ್ಮ್. ಅವಕಾಶಗಳು. ಹ್ಮ್.
ಈ ಒಂದು ಅವರ್ ವರ್ಕ್ ವೈಸ್ ಬೆಟರ್ ಇದ್ರು ಅಥವಾ ರಿಸಲ್ಟ್ಸ್ ವೈಸ್ ಅಂತಂದ್ರೆ, ನಾವು ಇವಾಗ if I can pull the audience to the theatre through my movies ಅಂತ ನಾನು ಪ್ರೂವ್ ಮಾಡಿದ್ದು, ಅಲ್ಲಿ ಚಾನ್ಸ್ ಅನ್ನೋದು ನಮಗೆ ಹಿಂದೆ ಒಂದು.
ಹ್ಮ್. hmm. ಹ್ಮ್. ಸಿಕ್ಕಲ್ಲ. ಹ್ಮ್.
ಇನ್ನೊಂದು, forget about competition with girls. ಯಾಕೆಂತಂದ್ರೆ any girl for that matter, any women for that matter, ನಮ್ಮ ನಮ್ಮ ಬ್ಯಾಟ್ಲ್ ನಾವು ಎಲ್ಲರೂ ಒದಾಡ್ತಾ ಇದೀವಿ, ಒಂದೊಂದು ರೀತಿಯಲ್ಲಿ ನಾವು ಒದ್ದಾಡ್ತಾ ಇದೀವಿ, ಪ್ರತಿಯೊಬ್ಬ ಪ್ರತಿಯೊಂದು ಹೆಣ್ಣು.
ಹ್ಮ್. ಟ್ರೂ. ನಿಜ.
Now when we take the comparison with men,
hmm
ಮದುವೆ ಆಗಿದೆಯೋ, ವಯಸ್ಸಾಗಿದೆಯೋ, ಮಕ್ಕಳಿದಾರೋ, ಮೊಮ್ಮಕ್ಕಳಿದಾರೋ, that doesn't matter
True.
in our industry.
Hmm
And then ಅದು ತುಂಬ ಕಾಡ್ತು ನನಗೆ, ಕಾಡ್ ಇವತ್ತಿಗೂ ಕಾಡುತ್ತೆ, ಮುಂದೆ ಹಿಂದೆನೂ ಕಾಡ್ತಿ ಕಾಡ್ತಿತ್ತು ನನಗೆ.
ಹ್ಮ್
ಸೊ ವೈ, ಯಾಕೆ ತಾರತಮ್ಯ? ಇದು ಯಾವಾಗ ಹೋಗೋದು? ಯಾರಿದ್ರ ಬಗ್ಗೆ ಮಾತನಾಡೋದು? ಯಾರಿದ್ರ ಬಗ್ಗೆ? ಯಾಕೆಂತಂದ್ರೆ ಯಾರು
ಹ್ಮ್
ಏನಂತಾರೆ, we have to become bad.
<laughs> ಯಾರೋ ಕೆಟ್ಟವ್ರು ಆಗ್ಬೇಕು.
ಆಗ್ಲೇಬೇಕು, ಕೆಟ್ಟವ್ರು ಆಗ್ಲೇಬೇಕು ನಾವು. ಸೊ ಇವಾಗ ಇದನ್ನೆಲ್ಲ ನಾನು ಮಾತಾಡುವಾಗ ಹೋದಾಗ I can't be selfish.
ಏನ್ ನಡೀತಿದ್ಯೋ. ಹಾ
I have to think about the future for other women ಅಲ್ವಾ?
ಹ್ಮ್ ಹೌದು.
ಸೊ it is ನಾಟ್ ನಾನು ಇವತ್ತು ನಾನು ಜಗಳ ಮಾಡಿದ ತಕ್ಷಣ ನನಗೆ ಸಿಕ್ಬಿಡುತ್ತೆ ಅಂತೇನಿಲ್ಲ.
ಹ್ಮ್
ಅಥವಾ ನಾನು ಏನು ಪ್ರಯತ್ನ ಪಟ್ಟು ಇಷ್ಟರ ಮಟ್ಟಿಗೆ ಬಂದ್ ಬಂದಿದ್ದೀನಿ ಅಂತಂದರೆ ಏನೋ ಒಂದು ಸಣ್ಣದಾಗಾದ್ರೂ ಒಂದು ವಾಯ್ಸ್ ಇದೆ ನನಗೆ, ಅಥವಾ ಒಂದು ಪ್ಲ್ಯಾಟ್ಫಾರ್ಮ್ ಇದೆ ನನಗೆ ಅಂತಂದಾಗ ಆ ಪ್ಲ್ಯಾಟ್ಫಾರ್ಮ್ನ if I don't use, ಆ ವಾಯ್ಸ್ನ if I don't use for something bigger,
ಹ್ಮ್ ಯಾ hmm hmm
ನಾನು ಇಷ್ಟು ಸಾಧನೆ ಮಾಡಿದ್ದು ಅಥವಾ what ever ಪ್ರಯತ್ನ ಪಟ್ಟಿದ್ದು ವೇಸ್ಟ್ ಆಗತ್ತೆ.
True, correct.
So it is just not about me or it is just not about ನನಗೆ ಚಾನ್ಸ್ ಕೊಡಿ ಅಥವಾ ನನಗೆ ನನ್ನನ್ನು ಬೆಳೆಸಿ ಅನ್ನೋದಲ್ಲ.
ಹ್ಮ್ ಹ್ಮ್
ಸೊ ಆ ಇಂಟೆನ್ಷನ್ನು ಇಲ್ಲಿ ಹೊಸದು, this is new for so many of them.
ಹ್ಮ್ Hmm
It's a very thought provoking and mind bending concept. ಇದು ಸಮಥಿಂಗ್ ವೆರಿ ನ್ಯೂ ಅವ್ರಿಗೆ.
ಹ್ಮ್
ನಾನು ಶುರು ಮಾಡಿದಾಗ ನಾನು ಏನೇನು ಚಾಲೆಂಜಸ್ ಫೇಸ್ ಮಾಡಿದೆ, ಅಥವಾ ನನ್ನ ನೇಚರ್ ಏನು, ನನ್ನ ಬಾಲ್ಯ ಹೇಗಿತ್ತು, ನನ್ನ ತಂದೆ ತಾಯಿ ನನ್ನನ್ನು ಹೇಗೆ ನೋಡ್ಕೊಂಡಿದ್ರು, ಸೊ ಹಾಗಾಗಿ ನನ್ನ ಯೋಚನಾ ಲಹರಿ ಹೇಗಿದೆ, ಸೊ ಅದನ್ನೆಲ್ಲ ತಿಳಿಸ್ದೇನೆ if I just talk about something ಏನಾಗುತ್ತೆ, ಇದೇನಿದು ಅಂತ ಅನ್ಸುತ್ತೆ, ಅಥವಾ ಇದು ಏನು ಬಾರಿ ಇದರಲ್ಲಿ ಏನಿದೆ ಕಷ್ಟ ಅಂತ ಅನ್ಸುತ್ತೆ.
ಹ್ಮ್ hmm ಹ್ಮ್ ಹಾ
ಇವಾಗ ಫಾರ್ ಎಕ್ಸಾಂಪಲ್ ನನಗೆ ನಾನು ತುಂಬ ನನ್ನ ಬಗ್ಗೆ ನನಗೆ ಒಂದು ಚೂರು ನಂಬಿಕೆ ಇಲ್ಲದ ಹುಡುಗಿಯಾಗಿದ್ದೆ. ನನ್ನ ಬಗ್ಗೆ ನನಗೆ ಒಂದು ಕೀಳರಿಮೆ ಇರೋಂಥ ಹುಡುಗಿಯಾಗಿದ್ದೆ.
ಹ್ಮ್
ತುಂಬಾ ಭಯದ ವ್ಯಕ್ತಿತ್ವ ನನಗಿತ್ತು. ತುಂಬ ಯಾ ಯಾವುದ್ರಲ್ಲೂ ನನಗೆ ನಂಬಿಕೆ ಇರಲಿಲ್ಲ ನನ್ನ ಬಗ್ಗೆ ನನಗೆ.
ಹ್ಮ್
I was an introvert. ಈ ಥರದ್ದೆಲ್ಲ ವಿಷಯ ಗೊತ್ತಿಲ್ಲದೆ ಇವಾಗ ನಾನು ಫಸ್ಟ್ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿಯಿಂದ ಏನು ಫೇಮಸ್ ಆದೆ.
ಹ್ಮ್ ಹ್ಮ್
ಸೊ ಅದಾದ ನಂತರ ನಾನು ನೋಡಿರೋದು ಬರೀ ಹೆಚ್ಚು ಮಾತಾಡಿರೋದು ಅಥವಾ ಸ್ವಲ್ಪ ಸ್ಟ್ರಾಂಗ್ ರೋಲ್ಸ್ ಮಾಡಿರೋದ್ರಿಂದ they think that I am little bold or rude or strong or
ಹೌದು. hmm
ಒಂಥರ ನಾರ್ಮಲ್, ಸ್ವಾ ಸಾಫ್ಟ್, ಸ್ವೀಟ್, ಸಿಂಪಲ್, ಏನೋ ಒಂಥರ, that is what they want ಅಲ್ಲ.
ಹುಡುಗಿ ಅಲ್ಲ ಅಂತ. ಹಾ.
ಇವಾಗ ಫೆಮಿನೈನ್ ಆ್ಯಂಡ್ ಒಂಥರ ತುಂಬ ಸಾಫ್ಟ್ ಸ್ಪೋಕನ್ ಗರ್ಲ್ಸ್ನ ಇಷ್ಟಪಡೋ ಒಂದು ಗ್ಯಾಂಗ್ ಇರುತ್ತೆ, ಒಂದು ಗ್ರೂಪ್ ಇರುತ್ತೆ, ಒಂದು ಏನೋ ಒಂದು ಡಿವಿಷನ್ ಇರುತ್ತೆ.
ಹ್ಮ್. ಹ್ಮ್.
ಸೊ ಇಲ್ಲೇನಾಗತ್ತೆ, see, as an artist I can be anything.
Hmm.
It's not a big deal. Soft ಸ್ಪೋಕನ್ನು ಅಥವಾ ಸಿಂಪಲ್ ಒಂದು ಸ್ಮೈಲ್ ಮಾಡೋದು ಅಥವಾ ಒಂದು ಸ್ವಲ್ಪ ಕಣ್ಣಲ್ಲಿ ನೀರು ಹಾಕೊಂಡು ಅಳೋದು, these are the very simplest thing for artists actually.
ಹ್ಮ್.
ತುಂಬ ಈಸಿ ಇದು, ನಾವು ಎಫರ್ಟೇ ಹಾಕ್ಬೇಕಾಗಿಲ್ಲ ಆ್ಯಕ್ಚುಲಿ.
ಹ್ಮ್.
ಅಳೋ ಪಾತ್ರ ಮಾಡೋದಕ್ಕಾಗಲಿ ಅಥವಾ ಸಿಂಪಲ್ ಆಗಿರೋ ಏನು ಮಾತೇ ಹೆಚ್ಚಿಲ್ದಿರೋ ಪಾತ್ರ ಮಾಡ್ಲಿಕ್ಕಾಗಲಿ.
ಹ್ಮ್.
ಯಾಕೆಂದರೆ it always depends upon the director, the script, the roles, I mean the you know love interest ಯಾರು, ಯಾವ ಹೀರೋ, ಅದು ತುಂಬ ಮುಖ್ಯ ಆಗುತ್ತೆ ನಮ್ಮ ಇಂಡಸ್ಟ್ರಿನಲ್ಲಿ.
ಹಾ.
ಯಾವ ಹೀರೋಗೆ ನಾವು ಲವ್ ಇಂಟ್ರೆಸ್ಟ್ ಆಗಿದ್ವಿ, ಸೊ ಅದು ಇನ್ಫ್ಲುಯೆನ್ಸ್ ಆಗುತ್ತೆ ಜನಗಳ ಮೇಲೆ.
ಹ್ಮ್.
ಓ, ಇಂಥ ದೊಡ್ಡ ಸೂಪರ್ ಸ್ಟಾರ್ಗೆ ಹೀರೋಯಿನ್ ಆಗಿದೆ, ಓ ಅವ್ರಿಗೆ ಲವ್ ಇಂಟ್ರೆಸ್ಟ್ ಅವರು, so they get influenced in this way.
ಹ್ಮ್. Yeah.
So ಹಾಗಾಗಿ ಇದೇ ಥರ ನಮ್ಮನ್ನು ಕನ್ಸ್ಯೂಮ್ ಮಾಡಿದ್ದಾರೆ as an audience.
hmm.
So this is how we influence on people.
Yeah.
So ಹಾಗಾಗಿ ಇದನ್ನೆಲ್ಲ ಯೋಚನೆ ಮಾಡಿದಾಗ ಏನೊಂದು ತೊಂದರೆ, ತಾಪತ್ರೆ, ಕಿರಿಕಿರಿಗಳು ಇನ್ನೂ ಇದೆ ನಮ್ಮಲ್ಲಿ ಅಂತ ಅರ್ಥ ತಿಳ್ಕೊಂಡಾಗ ನನಗನ್ನಿಸ್ತು, ನಾನು ಎಷ್ಟೇ ಯಾವುದೇ ಈವೆಂಟ್ಗೆ ಹೋಗಲಿ, ಎಲ್ಲೇ ಹೋಗಿ, ಇದೆಷ್ಟೇ ನಾನು ಮಾತಾಡಿಕೊಂಡು ಅದ್ರ ಬಗ್ಗೆ ಹೇಳಿ ಬಂದರೂ ಸಹ it is not making any constructive effort, constructive result.
ಹ್ಮ್. ಹ್ಮ್. hmm. ಡಿಫ್ Result ಕೊಡ್ತಾರೆ. ಹ್ಮ್.
So I thought, ಸರಿ ಹಾಗಾದ್ರೆ ಒಂದು ಕೆಲಸ ಮಾಡೋಣ, ಇದನ್ನು ಕುರಿತು ಒಂದು ಡಾಕ್ಯುಮೆಂಟೇಶನ್ ಆಗಲಿ ಪರವಾಗಿಲ್ಲ, ನನ್ನ ಸಿನಿಮಾ ರಂಗದಲ್ಲಿನ ಜರ್ನಿ ಮೂಲಕ ಮಾತನಾಡ್ತಾ ಎಷ್ಟೆಲ್ಲ ಸ್ಟ್ರಗಲ್ಸ್ ಇತ್ತು, ಯಾವ್ಯಾವ ಥರ ಚಾಲೆಂಜಸ್ ಫೇಸ್ ಮಾಡಿದೆ, and then how I can make it, how I did, I could I could break it, I could crack it ಅಂದಾಗ ನನಗೇ ಮಾಡ್ಲಿಕ್ಕೆ ಸಾಧ್ಯ ಆಯಿತು ಅಂದರೆ anybody can do it, ಯಾರು ಬೇಕಾದ್ರೂ ಮಾಡ್ಬೋದು.
ಹ್ಮ್. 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 hmm.
ಸೊ ಓನ್ಲಿ ಥಿಂಗ್ is ಅದ್ರ ಹಿಂದಿನ ನನ್ನ ಸೋ ಕಾಲ್ಡ್ ಈ ಸಕ್ಸಸ್ ಸೀಕ್ರೆಟ್ಸ್ ಏನು.
ಹಾ.
ಸಕ್ಸಸ್ ಅಂತಂದರೆ ಇನ್ನೊಂದೇನಾಗಿದೆ ನಮ್ಮಲ್ಲಿ, ಸಕ್ಸಸ್ ಅಂದಿದ ತಕ್ಷಣ ಆ್ಯಸ್ I told you, ಇವಾಗ ಹೆಣ್ಣು ಮಕ್ಕಳಿಗೆ
ಹ್ಮ್. ಹ್ಮ್.
It's always about yeah N ಈ ಫಿಲ್ಮ್ ಇಂಡಸ್ಟ್ರಿಲಿ ನಾನು ಹೇಳ್ತಿರೋದು, ಎಂಥ ದೊಡ್ಡ ಸೂಪರ್ ಸ್ಟಾರ್ ಜೊತೆಗೆ ನೀನು ಆ್ಯಕ್ಟ್ ಮಾಡಿದ್ದಿ, that is your success.
hmm.
They always associate with super stars.
Super stars. <laughs> Male oriented again.
So ನೀನು ಎಂತೆಂಥ ಸೂಪರ್ ಸ್ಟಾರ್ ಜೊತೆಗೆ ಆ್ಯಕ್ಟ್ ಮಾಡಿದ್ಯಾ ಅದ್ರ ಪ್ರಕಾರ ನಿನ್ನ ಸಕ್ಸಸ್ನ is equal to ಮಾಡ್ತಾರೆ.
Hmm.
So they they calculate, okay ಈ ಕ್ಯಾಟಗರಿಗೆ ಬರ್ತಾರೆ ಅವ್ರು, ಈ ಕ್ಯಾಟಗರಿಗೆ ಬರ್ತಾರೆ, ಈ ಕ್ಯಾಟಗರಿಗೆ ಬರ್ತಾರೆ, ಓ ಇಂತಿಂಥ ಸ್ಟಾರ್ಸ್ ಜೊತೆ ಮಾಡಿದ್ರೆ, ಸೊ ಹಿಂಗೆ.
Hmm.
So that is how they gauge the success.
Hmm.
ನಾನಾಗ ನಾನು ಒದ್ದಾಡಿ ಏನೋ ಮಾಡಿ ನನ್ನ ಅಚೀವ್ಮೆಂಟ್ ಏನಿದೆ ಅದು ಅಚೀವ್ಮೆಂಟ್ ಅಂತ ಇಲ್ಲಿ ಕನ್ಸಿಡರೇ ಮಾಡ್ತಾ ಇಲ್ಲ. They are not, they are unable to recognise the challenges or hurdles I faced.
Yeah.
So I felt that
Hmm.
ಒಂದು, they are not able to recognise how difficult it was for me, and then emotionally, physically, and then financially, what all we go through
hmm hmm
ಅಲ್ವಾ? ಸೊ ಅದು ಯಾರಿಗೂ ಗೊತ್ತಿಲ್ಲದೆ ಅದು ಮಾಸ್ ಹೋಗಬಾರ್ದು.
ಹ್ಮ್.